ಅವ್ರ ಹಿಂದೆನೂ ಕೂಡ ರಮೇಶ್ ಜಾರಕಿಹೊಳಿ ವಿಚಾರ ಇರ್ಬೋದು, ಈಶ್ವರಪ್ಪನವರ ವಿಚಾರ ಇರ್ಬೋದು, ಹತ್ತು ಹಲವಾರು ಆ ಹತ್ತು ಹಲವಾರು ವಿಚಾರಗಳಲ್ಲಿ ಅವರ ನಡವಳಿಕೆಗಳನ್ನ ರಾಜ್ಯ ಗಮನಿಸ್ತಾ ಇದೆ. ಈಗಾದ್ರೂ ಒಂದು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ, ಏನೋ ಒಂದು ಗಂಭೀರವಾಗಿ ರಾಜಕಾರಣ ಮಾಡ್ಲಿ ಅಂತಂದ್ರೆ ಅಣ್ಣ ತಮ್ಮದಿರಿಬ್ರು ಕೂಡ ಅವರ ಕಳೆದಂತ ಏನು ಅವರ ಬಾಲ್ಯದಲ್ಲಿ ಕಳೆದಂತ ಆ ಒಂದು ವಿಧಿಯನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದ್ರು. ಅವ್ರು ಏನೋ ನಮ್ಮವರು ಹೇಳ್ತಾ ಇದ್ರು, ಏನೋ ಸಿನಿಮಾ ತೋರಿಸ್ತಾ ಇದ್ರು ಕನಕಪುರದಲ್ಲಿ ಅಂತೇಳಿ. ಆ ಸಿನಿಮಾ ತೋರಿಸೋ ಪ್ರವೃತ್ತಿಯನ್ನ ಹೀಗೆ ಮುಂದುವರೆದು ಇವತ್ತು ಈ ರಾಜ್ಯಕ್ಕೆ, ರಾಜ್ಯದ ನಾವೆಲ್ಲ ಸಾರ್ವಜನಿಕರು ತಲೆ ತಗ್ಗಿಸುವ ರೀತಿಯಲ್ಲಿ, ದೇಶವೇ ತಲೆ ತಗ್ಗಿಸುವ ರೀತಿಯಲ್ಲಿ ಒಂದು ಖಾಸಗಿ ವಿಚಾರವನ್ನ ಸಾರ್ವತ್ರಿಕಗೊಳಿಸಿ ಅದನ್ನ ಅವರೇ ಪ್ರಮೋಟ್ ಮಾಡಿ ಅದನ್ನ ಇವತ್ತು ದೇಶಕ್ಕೆಲ್ಲ ಬಟ ಬಯಲು ಮಾಡಿ ಹೆಣ್ಮಕ್ಳ ಗೌರವವನ್ನ ಗೌರವಕ್ಕೆ ಚ್ಯುತಿ ತಂದಿರ್ತಕ್ಕಂಥ DK Shivakumar ಅವರಿಗೆ ಯಾವುದೇ ರೀತಿಯ ನೈತಿಕವಾಗಿ ಅವರ ಹುದ್ದೆಯಲ್ಲಿ ಮುಂದುವರೆದಕ್ಕೆ ಅವ್ರಿಗೆ ಯಾವುದೇ ರೀತಿಯ ಒಂದು ಒಂದ್ ರೀತಿ ಅವ್ರಿಗೆ ನಿನ್ನೆ ನಾನು ಟಿವಿ ನೋಡ್ತಾ ಇದ್ದೆ, ಅವ್ರಿಗೆ ಕಣ್ಣೆಲ್ಲ ಚಿಕ್ಕದಾಗ್ಬಿಟ್ಟಿದೆ, ಅವ್ರಿಗೆ ಅವ್ರ ನೋವು ಕಾಣ್ತಾ ಇದೆ, ತಪ್ಪಾಡಿ ಸಿಗಾಕೋಬಿಟ್ನಲ್ಲ ಅಂತೇಳಿ ಅವ್ರು ಅದನ್ನ ಬಚಾವಾಗ್ಲಿಕ್ಕೆ ಬೇರೆ ಬೇರೆ ತರ ನುಣುಚ್ಕೊಂಡು ಮಾತಾಡ್ತಾರೆ. ಯಾರೇ ಜನಸಾಮಾನ್ಯ ನೋಡ್ಲಿ, DK Shivakumar ನೇರವಾಗಿ ಈ ವಿಚಾರದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಅವ್ರು ಎರಡು ಗಂಟೆ ಮಾತಾಡ್ತಕ್ಕಂಥ ಧ್ವನಿ ಮುದ್ರಣ ಇದೆ. ಅದು ಶಿವರಾಜ್ ಯಾರೋ ನಮ್ಮ ದೇವರಾಜೇಗೌಡರು ಹೇಳೋರು, ನಾನು ಫೋನ್ ಮಾಡಿದೆ ಗೌಡ್ರಿಗೆ, ಏ ಗೌಡ್ರೆ ಏನ್ರಿ ವಿಚಾರ ಅಂತ ಹೇಳಿ, ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಹೇಳಿ. ಅಣ್ಣ, ಎರಡು ಗಂಟೆ DK Shivakumar ಮಾತಾಡಿರ್ತಕ್ಕಂಥ ವಿಚಾರ ಇದೆ. ಮಾತು ನುದ್ದಕ್ಕೂ ದೇವೇಗೌಡರನ್ನ ಕುಮಾರಸ್ವಾಮಿ ಬೈತಕ್ಕಂಥದ್ದು, ಜೆಡಿಎಸ್ ಬೈತಕ್ಕಂಥದ್ದೇ ಉದ್ದೇಶ ಆಗಿದೆ. ಹಂಗಾಗಿ ಇದರಲ್ಲಿ ನಾನು ಅದನ್ನ ಮಾಧ್ಯಮಗಳಿಗೆ ಈಗಲೇ ಬಿಡುಗಡೆ ಮಾಡೋದಿಲ್ಲ. ಇದಕ್ಕೆ ನ್ಯಾಯಾಂಗ ತನಿಖೆ ಆಗ್ಲಿ ಅಥವಾ ಸಿಬಿಐ ಕೊಡ್ಲಿ, ಅಲ್ಲಿ ನಾನು ದಾಖಲೆಯನ್ನ ಪ್ರೊಡ್ಯೂಸ್ ಮಾಡ್ತೇನೆ. ಆ ದಾಖಲೆ ಪ್ರೊಡ್ಯೂಸ್ ಮಾಡಿದ್ರೆ DK Shivakumar ಸಿದ್ದರಾಮಯ್ಯ ಸರ್ಕಾರ ಉಳಿದಿಲ್ಲ, ಸರ್ಕಾರ ಬಿದ್ದೋಗುತ್ತೆ, ಅಷ್ಟೆಲ್ಲ ಕುಮ್ಮಕ್ಕು ಅವರೇ ಮಾಡಿರ್ತಕ್ಕಂಥದ್ದು ಈ ವಿಚಾರ ಅಂತ ಹೇಳಿ ಅವರು ಘಂಟಾಘೋಷವಾಗಿ ಹೇಳ್ತಾರೆ. ಹಾಗಾಗಿ ಬಂಧುಗಳೇ, ನಾನು ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, DK Shivakumar ಅವರೇ ಸಾಕು, ನಿಮ್ಮ ಇಲ್ಲಿಂದ ಇಲ್ಲಿಂದ ಇಲ್ಲಿ ತನಕ ಬಂದಂತ ರಾಜಕೀಯ ನಡವಳಿಕೆ, ನಿಮ್ಮ ನಡವಳಿಕೆಯ ನಡವಳಿಕೆಯನ್ನ ರಾಜ್ಯ ನೋಡಿದೆ, ದೇಶ ನೋಡಿದೆ. ನೀವೆಷ್ಟು ಭ್ರಷ್ಟರು, ನೀವೇನೇನು ಮಾಡ್ಕೊಂಡು ಬಂದ್ರಿ, ಬಹುಶಃ ಮುಂದಿನ ಪಾರ್ಲಿಮೆಂಟ್ ಚುನಾವಣೆ ರಿಸಲ್ಟ್ ಆದ್ಮೇಲೆ ನಿಮ್ಮ ಹಣೆ ಬರ ಗೊತ್ತಾಗ್ತದೆ. ಅದಕ್ಕೆ ಮತ್ತೆ ನೀವೇ ನೀವೇ ತೋರಿದಂತ ಗುಂಡಿನಲ್ಲಿ ನೀವೇ ಬಿದ್ದೋಗಿದ್ದೀರಿ. ಜನ ಇವತ್ತು ನಿಮ್ಮನ್ನ ನೋಡಿ ನಗ್ತಾ ಇದ್ದಾರೆ, ಅಸಹ್ಯ ಪಡ್ತಾ ಇದ್ದಾರೆ. ನೀವು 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 ಮಾಡಿದಂತ ನೀಚ ಕೆಲಸವನ್ನ ಇಡೀ ರಾಜ್ಯದ ಜನ ಖಂಡಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಸಾಂಕೇತಿಕವಾಗಿ ಇವತ್ತು ರಾಮನಗರ ಜಿಲ್ಲಾ ಕೇಂದ್ರದಲ್ಲಿ ನಮ್ಮೆಲ್ಲ ಎರಡು ಪಕ್ಷದ ಮುಖಂಡರು ಒಟ್ಟಿಗೆ ಬಂದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ದಯವಿಟ್ಟು ನೀವು ರಾಜೀನಾಮೆ ಕೊಡಿ. ಈ ಸರ್ಕಾರದಲ್ಲಿ ನೀವು ಡಿಸಿಎಂ ಆಗಿ ಮುಂದುವರೆದಕ್ಕೆ ಯಾವುದೇ ರೀತಿಯ ನೈತಿಕವಾದಂತ ಆ ಒಂದು ಏನು ಬಲ ನಿಮ್ಗಿಲ್ಲ, ಕುಗ್ಗೋಗಿದ್ದೀರಿ ನೀವು. ಇದೊಂದು ರೀತಿಯ ಅಸಹ್ಯದ ನಮ್ಗೆಲ್ಲ, ನಾವೆಲ್ಲ ಒಂದ್ ರೀತಿಯ ನಿಮ್ಮನ್ನ ಏನೋ ಬಹಳಷ್ಟು ಬದಲಾಗಿದ್ದಾರೆ ರಾಜಕೀಯದಲ್ಲಿ ಅಂತ ಅನ್ಕೊಂಡಿದೀವಿ. ಆದ್ರೆ ನೀವು ಬದಲಾಗ್ಲಿಲ್ಲ. ನಿಮ್ಮ ಹಳೆ ಬುದ್ಧಿಯನ್ನ ಹಳೆ ಹಳೆ ಬುದ್ಧಿಯನ್ನ ಹಳೆ ಕಸಬನ್ನ ನೀವು ಬಿಡ್ಲಿಲ್ಲ. ಆದ್ರೆ ಇವತ್ತು ಇಡೀ ರಾಜ್ಯದ ಮಾನ ಮರ್ಯಾದೆಯನ್ನ ಕಳೆದಿದ್ದೀರಿ. ನೀವು ರಾಜೀನಾಮೆ ಕೊಡಬೇಕು. ಎಸ್ ಐ ಟಿ ತನಿಖೆಗೆ ನಮ್ಮೆಲ್ಲ ವಿರೋಧ ಇದೆ. ಇದನ್ನ ಸಿಬಿಐ ವಹಿಸಿ ಅಥವಾ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳ್ತಾ ತಮ್ಗೆಲ್ಲರಿಗೂ ಈ ಒಂದು ಬಿಸಿಲಿನಲ್ಲಿ ನಿಂತಿದ್ದೀರಿ ಕಾರ್ಯಕರ್ತರು, ಸ್ವಯಂ ಪ್ರೇರಿತರಾಗಿ ಬಂದಿದ್ದೀರಿ. ನಿಮ್ಮೆಲ್ಲ ಆತ್ಮಗೌರವವನ್ನ ಕಾಪಾಡ್ತಕ್ಕಂತ ಕೆಲಸವನ್ನ, ಇದು ಜೆಡಿಎಸ್ ಮತ್ತು ಬಿಜೆಪಿ ವಿಚಾರ ಅಲ್ಲ, ಇದು ಒಂದು ಈ ರಾಜ್ಯದ ಹೆಣ್ಣು ಮಕ್ಕಳ ಘನತೆ ಗೌರವದ ವಿಚಾರ. ಹಾಗಾಗಿ ನಾವೆಲ್ಲರೂ ಕೂಡ ಇದನ್ನ ಒಕ್ಕಳನ್ನ ಖಂಡಿಸೋಣ ಅಂತೇಳಿ ತಮ್ಗೆಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.